ಹಾಯ್ ರೀ ಎಲ್ಲರಿಗೂ ನಮಸ್ಕಾರ friends, welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀವಿ, ನಾವು ಕೂಡ ಆರಾಮದೀವಿ ನೋಡ್ರಿ. ಆರಾಮ ಇರಲೇಬೇಕಾ ಜೀವನದೊಳಗೆ. ಯಾಕಪ್ಪ ಅಂದ್ರೆ ಎಲ್ಲ ಒಂದು ಟೈಮ್ನೊಳಗೆ ನಾವು ಅನ್ಕೊಂಡಂಗೆ ಆಗ್ಬೇಕಂತ ಕೇಸ್ ಅಂದ್ರೆ ಯಾವುದೂ ಆಗಂಗಿಲ್ಲ. ಏನೋ ಒಂಥರ ಒಮ್ಮೊಮ್ಮೆ ಸುಮ್ಮ ಸುಮ್ಮನೆ ಮನ್ಸಿಗೆ ಬೇಜಾರಾಗ್ಬಿಡ್ತೈತಿ, ಸುಮ್ಮ ಸುಮ್ಮನೆ ದುಃಖ ಆಗ್ತೈತಿ. ಸಣ್ಣ ಸಣ್ಣ ವಿಷಯನೂ ಕೂಡ ಒಂದೊಂದು ಸರಿ ದೊಡ್ಡ ದೊಡ್ಡ ನೋವುಗಳು ಕೂಡ ಕೊಟ್ಟು ಬಿಡ್ತಾವ. ದೊಡ್ಡ ದೊಡ್ಡ ಸಮಸ್ಯೆಗಳು ಒಂದೊಂದು ಸರಿಗ ಸಣ್ಣದಾಗಿನೇ ಕಾಣಿಸ್ಕೊಂಡ್ ಬಿಡ್ತಾವ. ಏ ಗಪ್ ಇರ್ತೀರಿಲ್ಲ ಇಬ್ರು ಮಂದಿಗ?
ನೀ ಹೊರಬ
ಸಾಲಿ ಸೂಟಿ ಬಿಡ್ತಂದ್ರ ಎಲ್ಲ ಮಕ್ಕಳದ ಗಜ್ಜಿ ಬಿಜ್ಜಿ ಗಿಲಿ ಬಿಲಿ ಆ ಬರೀ ಮಾಡ್ತಾರ ನೋಡ್ರಿ ಫ್ರೆಂಡ್ಸ.
ನೀ ಹೊರಬ
ಇನ್ನೂ ಸ್ನೇಹದ ಎಕ್ಸಾಮ್ ಆಗಿಲ್ರಿ. ಪೇಪ್ರು ಇದು ಏಪ್ರಿಲ ಒಂದನೇ ತಾರೀಕಿಂದ ಎಂಟನೇ ತಾರೀಕಿನವರೆಗೂ ಮಗಳದು ಪೇಪರ್ ಅದಾವ ನೋಡ್ರಿ ಫ್ರೆಂಡ್ಸ. ನಿಮ್ಮ ಕಡೆಗೆ ನಿಮ್ಮ ಮಕ್ಕಳು ಪೇಪರ್ ಅದು ಎಕ್ಸಾಮ ಮುಗ್ದುವ ಇನ್ನೂ ಅದಾವ ಏನು ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಸೊ ಹೋಳಿ ಹುಣ್ಣಿಮೆ ಒಬ್ಬೊಬ್ರು ನಿನ್ನೆ ಮಾಡ್ಯಾರ, ಒಬ್ಬೊಬ್ರು ಇವತ್ತು ಮಾಡತ್ತಾರ. ರವಿವಾರ ನೋಡ್ರಿ, ಕೆಲವು ಜನ ನಿನ್ನೆನೆ ಬ್ಯಾಳೆಗೆ ಹಾಕಿ ಹೋಳಿಗೆ ಮಾಡ್ಯಾರ, ರವಿವಾರ ಹುಣ್ಣಿಮೆ ಮಾಡ್ಯಾರ. ಕೆಲವು ಜನ ಇವತ್ತು ಮಾಡತ್ತಾರ ಸೋಮವಾರ. ಸೊ ನಂಗೆ ನಿನ್ನೆ ಮಾಡೋಕ್ಕಾಗಿರ್ಲಿಲ್ಲ, ಮತ್ತು ತಲೆಯಾಗೂ ಇದ್ದಿದ್ದಿಲ್ಲ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ. ನನಗೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇಲ್ಲಾರ್ದಂಗಾಗಿ ಈ ಕಡೆ ಹೋಲ್ ಬಿಡ ಅನ್ನಂಗಾಗಿ ಒಂಥರ ಮನ್ಸಾಗ್ಬಿಡ್ತೈತಿ ನನ್ನ ಮನಸ್ಥಿತಿ. ಸೊ ಇವತ್ತ ಮತ್ತೆ ಸೋಮವಾರ ಮಕ್ಕಳೆಲ್ಲ ಇಷ್ಟಪಡ್ತಾರೆ, ಯಜಮಾನ್ರಿಗೂ ಬಿಸಿ ಹೋಳ್ಗೆ ಇಷ್ಟ ಆಗ್ತದ. ಮತ್ತು ಹಾಗಾಗಿ ಈಗ ಬ್ಯಾಳೆಗೆ ಹಾಕಿ ನೋಡ್ರಿ ಫ್ರೆಂಡ್ಸ್. ಸೋಮವಾರ ನಮ್ಮ ಕಡೆಗೆ ನಾನು ಇವತ್ತು ಸೋಮವಾರ ಉಣಿ ಮಾಡಿ ನೋಡ್ರಿ. ನೀವು ಯಾವತ್ತು ಮಾಡಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಅಲ್ಲಿ ಈಗೆಲ್ಲ ಹಬ್ಬಗಳು ಒಬ್ರು ಒಂದಿನ ಮಾಡಿದ್ರೆ ಇನ್ನೊಬ್ರು ಒಂದಿನ ಮಾಡ್ತಾರೆ ನೋಡ್ರಿ. ಎಲ್ಲರೂ ಏಕ್ ಏಕು ಪ್ರಕಾರ ಒಂದೇ ದಿನ ಮಾಡೋದು ಭಾಳ ಕಡಿಮೆ. ಕೆಲವು ವರ್ಷಗಳು ಆಗಕತ್ತಾವ ಹಿಂಗೆ.
ಕೂಚ ಕೂಚ
ಒಂದ್ ಊರಾಗ ಒಂದ್ ದಿನ ಹಬ್ಬ ಮಾಡಿದ್ರೆ ಇನ್ನೊಂದ್ ಊರಾಗ ಇನ್ನೊಂದ್ ಥರ ಹಬ್ಬ ಮಾಡ್ತಾರ. ಹಂಗಾಗಿ ಇವಾಗ ನೋಡ್ರಿ ಸ್ನಾನ ಅದೆಲ್ಲ ಆಗೈತಿ, ಪೂಜೆನೂ ಕೂಡ ಆಗೈತಿ, ಒಂಥರ ಮನಸ್ಸು ನಿರಂಬಳ ಆಗೈತಿ. ಕೇಳ್ಕೊ ಕೇಳ್ಕೊಂಡವ್ರ ಹತ್ರ ಕಷ್ಟ ಹೇಳ್ಬೇಕಂತ ಕೇಸ್ ಹೇಳ್ತಾರ. ಯಾಕೋ ಒಂಥರ ಒಂದೊಂದ್ಸರಿ ಕಿರಿಕಿರಿ ಅಂತ ಅನ್ಸ್ಬಿಡ್ತೀನಿ ನನ್ನ ನನ್ನ ಮನ್ಸಿಗೆ. ಎಲ್ಲ ಒಂಥರ ಏನೋ ಆ ಕಿರಿಕಿರಿ ಅಂದಾಗ ಸಮಸ್ಯೆ ಅಂತ ಅನಿಸ್ದಾಗ ಜಗತ್ತು ಎಲ್ಲ ಶೂನ್ಯಪ್ಪ ಅನ್ನಂಗೆ ಅನ್ಸ್ಬಿಡ್ತ್ರಿ. ಅದ ಏನೋ ಒಂದ್ ಸ್ವಲ್ಪ ಏನೋ ಒಂದು ಹುರುಪ, ಒಂದೇನೋ ಹುಮ್ಮಸ್ಸ, ಒಂದೇನೋ ಆಕ್ಟಿವಿಟಿ ಇದ್ರೊಳಗೆ ನಾವು ತೊಡ್ಕೊಂಡ್ವಿ, ಮನಸ್ಸು ಒಂಥರ ಆ ತಿಳಿ ಆಯ್ತಂದ್ರ ಯಪ್ಪ ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅನ್ನಂಗೆ ಅನ್ಸ್ಬಿಡ್ತೈತಿ. ಆಲ್ಮೋಸ್ಟ್ ಎಲ್ಲರಿಗೂ ಪ್ರಪಂಚದೊಳಗೆ ಜೀವನ ಅಂತಂದ್ರ ಮನುಷ್ಯ ಅಂತಂದ್ರ ಆ ಥರ ಇರ್ ಇದ್ದೇ ಇರ್ತಾವ.
ಮಮ್ಮಿ ಬೇಗ ಬಾ,
ಆದ್ರ ನಮ್ಮದು ಅಂತ ಬಂದಾಗ ಅದನ್ನ ನಾವೇ ಅದನ್ನ ಸೊಲ್ಯೂಷನ್ ಹುಡ್ಕೋಬೇಕಾಗ್ತೈತಿ.
ಬೇಗ ಬಾ, ಬೇಗ ಬಾ. ಮಾ ಅವ ಬೇಗ ಬಾ ಅಂತ, ಬೇಗ ಬೇಗ.
ಇಟ್ನನ್ರಿ ಸದ್ಯ ಏಟ್ ಇಬ್ರು ಮಂದಿಗ ತಲಿ ಕಾಡಕ್ ಹೋಗ್ಬೇಡ್ರ ಇಬ್ರು ಮಂದಿ, ಇಷ್ಟು ಜೀವ ತಿನ್ನ ಹತ್ತೀರಿ. ಇರ್ಲೇ ಹೋಲೆ ಎಲ್ಲಿಗರ. ನಾನೇ ಎಲ್ಲಾನು ಎಷ್ಟಂತ ಎಲ್ಲದಕ್ಕೂ ಇದು ಮಾಡ್ಕೊಂಡು ಹೋಗ್ಬೇಕ್ರಿ. ಮಕ್ಳು ನಮ್ಮೆ ಹಿಂಗೆ ಕಾಡ್ತಾರ, ಮನ್ಯಾಗ ನಮ್ಮೆ ಹಿಂಗೆ ಕಿರಿಕಿರಿ ಅಂತ ಅನ್ಸ್ಬಿಡ್ತಾ. ನಂದನ್ ಕುತ್ತಿಗೆ ನಾನೇ ಒತ್ಕೋಬೇಕನ್ನಂಗ ಅನ್ಸ್ಬಿಡ್ತೈತಿ ನೋಡ್ರಿ. ಏನ್ ಮಾಡಕ್ಕಾಗಲ್ಲ, ಜೀವನ ಎಲ್ಲ ಬದುಕ್ಬೇಕು. ಈಗೆಲ್ಲ ಎರಡು ಮಕ್ಳು ಅದಾವ, ಎಲ್ಲ ತರದಿಂದನೂ ಕೂಡ ನಾವು ಜೀವನ ಮಾಡ್ಲೇಬೇಕಾಗ್ತದ. ಸೊ ಪರವಾಗಿಲ್ಲ, ಏನೋ ಅನ್ಕೊಂಡದಕ್ಕೆ ಹೋಗಕ್ ಹೋಗ್ಬೇಡ್ರಿ ಫ್ರೆಂಡ್ಸ. ಯಾಕಪ್ಪ ಅಂದ್ರೆ ಅದನ್ನ ಹೈಡ್ ಮಾಡಿ ಮತ್ತೆ ಇದು ಮಾಡಿ ಹಾಕೋದಾಗಿತ್ತ.
ಬಟ್ ಕ್ಯಾಮ್ರಾ ಮುಂದೆ ಒಂದು, ಕ್ಯಾಮ್ರಾ ಹಿಂದೆ ಒಂದು ನನಗೆ ಗೊತ್ತಿಲ್ಲ. ನಾ ಹೆಂಗದೀನಿ ನನ್ನ ಲೈಫನ್ನು ನಾನು ಅದೇ ಥರನ ಲೀಡ್ ಮಾಡ್ಕೋತ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಯಾಕಂದ್ರೆ ಒಬ್ಬೊಬ್ರು ಅಷ್ಟು ಒಳ್ಳೆಯವ್ರು ಕಾಣಿಸ್ತಿರ್ತಾರ, ಬಟ್ ಅವ್ರಂತ ಕೆಟ್ಟವರು, ಅವ್ರಂತ ನೀಚರು ಜಗದಾಗ ಯಾರು ಇಲ್ಲನಪ್ಪ ನಂಗೆ ಅನ್ಸ್ಬಿಡ್ತೈತಿ. ಆ ಥರ ಇರ್ತಾರ. ಎಲ್ಲರಿಗೂ ಒಂದೇವ್ರು ಒಳ್ಳೆ ಬುದ್ಧಿ ಕೊಡಲಿ. ಚಲೋರ್ನ ಅವ್ರಿಗೋಸ್ಕರ ಪ್ರೀತಿ ಮಾಡೋರ್ನ, ಅವ್ರಿಗೋಸ್ಕರ ಜೀವನವನ್ನ ತ್ಯಾಗ ಮಾಡೋರ್ನ ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಆ ದೇವರು ಕೆಲವ್ರಿಗೆ ಕೊಡಲಿ ಅಂತ ಹೇಳ್ತೀನಿ ನೋಡ್ರಿ ಅಷ್ಟೇ. ಪೂಜೆದೆಲ್ಲನ ಆಗೈತಿ. ಈ ಕಡೆ ತೊಗರಿ ಇದು ಕಡ್ಲಿ ಬೆಳಗ್ಗೆ ಕುದಿಯಕ್ಕೆ ಇಟ್ಟಿನಿ, ಸ್ವಲ್ಪ ಓಪನೇ ಇಟ್ಟಿನ್ರಿ. ಯಾಕಂದ್ರೆ ಒಮ್ಮೊಮ್ಮೆ ಕುದ್ದು ರಾಡಾಗಿ ಒಂದೊಂದು ಸರಿಗೆ ಅದು ಬ್ಯಾಳಿನ ಬೇಷ್ ಆಗಂಗಿಲ್ಲ. ಹಾಗಾಗಿ ಸುಮ್ಮನೆ ಕಿರಿಕಿರಿ ಬೇಡ ಅಂತೇಳಿ ಓಪನ್ ಇಟ್ಟು ಕುದ್ಸಕತ್ತೀನಿ. ಬಿಸಿ ನೀರಿಗೆ ಕಡ್ಲಿ ಬೇಳೆ ಹಾಕಿನಿ, ಕುದಿ ಹಿಡ್ದೈತ್ರಿ ಈಗ. ಆ ಕಡೆ ಹಾಗೆ ಅನ್ನನೂ ಕೂಡ ಇಟ್ಟಿನಿ. ಸೊ ನಾಷ್ಟ ಗಿಷ್ಟ ಏನು ಮಾಡಿಲ್ರಿ ಇವತ್ತು. ಇನ್ನಿ ಇನ್ನೂ ತನ ನಮ್ಮ ರೇಣುಕಾ ಸಿಸ್ಟರ್ ಅವರು ಫೋನ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ಕೊತ ಕೂತೆ. ಅದಾದ್ಮ್ಯಾಗ ಮತ್ತೊಂದು ಸ್ವಲ್ಪ ಕೆಲಸದೊಳಗೆ ತೊಡ್ಕೊಂಡು ನೋಡ್ರಿ. Thank you Renuka sister, ನಿಮ್ಮ ಪ್ರೀತಿ ಪ್ರೋತ್ಸಾಹ, ನಿಮ್ಮ ಒಂದು ಕಾಳಜಿ ನಮ್ಮ ಮೇಲೆ ಇದೇ ಥರ ಇರಲಿ. ಎಲ್ಲರೂ ಸಾಕಷ್ಟು ನಮ್ಗೆ ಪ್ರೀತಿ ತೋರಿಸ್ತೀರಿ. ನಿಮ್ಮೆಲ್ಲರ ಪ್ರೀತಿಗೆ ಯಾವತ್ತೂ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಅದನ್ನ ಆಗತ್ರಿ, ಇದನ್ನು ಬೇಳೆ ಕುದಿತೈತಿ. ಹಂಗೆ ಹುಂಚೆ ಹಣ್ಣು ಕೂಡ ನೆನೆ ಇಟ್ಟಿ ನೋಡ್ರಿ, ಕಟ್ಟಿನ ಸಾರು ಮಾಡ್ಬೇಕಂತೇಳಿ.
Stone paper
so ಮಕ್ಕಳು ಒಂದೊಂದು ಬಿಸ್ಕಿಟ್ ಪುಡ್ಕೊ ತಿಂದಿದ್ದಾರೆ ಫ್ರೆಂಡ್ಸ. ಬೆಳಗ್ಗೆ ಹಾಲು ಬಂದವು, ಹಾಲು ಕೂಡ ಇನ್ನೂ ಕಾಸಿಲ್ಲ. ಚಹಾ ಕೂಡ ಮಾಡ್ಕೊಂಡಿಲ್ಲ ನೋಡ್ರಿ. ನಾ ಒಂದ್ ಗುಟ್ಟು ನೀರು ಸಮಯ ಬಾಯಾಗ ಹಾಕೊಂಡಿಲ್ಲ ನಿನ್ನ ತನ. ಟೈಮ್ ಆಗಳ ಹನ್ನೆರಡು ಮ್ಯಾಗ ಆಗಕ್ ಬಂದೈತಿ.
ಓಯ್
ಏ ಏನ್ ಮಾಡ್ಕೊಳತ್ತೀಯ ನೀನ? ನಿಂದ್ರು ಬರ್ತೀನಿ ನಿಂದ್ರ, ನಿಮ್ದು ಭಾಳ ಆಗೈತಿ ನಿಂದ್ರು.
ಸ್ಟೋನ್ ಪೇಪರ್ ಸಿಸರ್. ಹ್ಮ್
ಒಮ್ಮೊಮ್ಮೆ ಇಷ್ಟು ಶಾಂತ ಇರ್ತಾರ ನಿಮ್ ಮಕ್ಳ, ಒಂದೊಂದ್ ಸರಿಗ ಅಷ್ಟು ಜೀವ ತಿಂತಾರ ನೋಡ್ರಿ. ಒಮ್ಮೊಮ್ಮೆ ನನಗ ಸಾಕ್ ಸಾಕ ನಂಗ್ ಬಿಟ್ಟು ಎಲ್ಲಿಗಾರ ಹೋಗ್ಬಿಡ್ಬೇಕಪ್ಪ, ಈ ಜೀವನನೂ ಸಾಕು ಸಂಸಾರ ಸಾಕು ನಂಗೆ ಅನ್ಸ್ಬಿಡ್ತೈತಿ. ಮತ್ತೆ ಏನ್ ಮಾಡ್ಬೇಕ್ರಿ, ಹಂಗ ಅನಿಸಿ ಎಲ್ಲಾರು ಬಿಟ್ಟು ಹೋಗಂಗಿದ್ರ ಮತ್ತೆ ಈ ಇದನ್ನ ನಡೀತಿರ್ಲಿಲ್ಲ.
Lucky piece.
ಮತ್ತೆ ಇದನ್ನ ಆಮೇಲೆ ಕಾಸ್ತೀನಿ ರೀ ಹಾಲಿನ ಪ್ಯಾಕೆಟ್. ಚಾಗಿ ಏನು ಮಾಡ್ಕೊಡಂಗಿಲ್ರಿ ಈಗ, ಒತ್ತನ ಆಗೈತಿ, ಬಿಸಿಲಂತ್ರಿ ಏರೈತಿ. ಸೊ ಬರ್ರಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿನಿ. ಸೊ ಏನು ಕೂಡ ಯಾರು ಕೂಡ ಬೇರೆ ರೀತಿಯಾಗಿ ತಿಳ್ಕೊಳೋದಕ್ಕೆ ಹೋಗ್ ಹೋಗ್ಬೇಡ್ರಿ. ನಂದಾಗ್ಲಿ ನಿಮ್ದಾಗ್ಲಿ ಜೀವನ ಎಲ್ಲರದು ಕೂಡ ಒಂದೇ, ಎಲ್ಲರೂ ಮನುಷ್ಯರೇ. ಆದ್ರೆ ಇರೋದೊಂದು ಜೀವನ, ಎಲ್ಲರೂ ಖುಷಿ ಖುಷಿಯಾಗಿರ್ಬೇಕ, ಹ್ಯಾಪಿಯಾಗಿರ್ಬೇಕಂತ ನಾವು ಅನ್ಕೊಂತೀವಿ. ನಮ್ಮ ಥರ ಮೆಂಟಾಲಿಟಿ ಕೆಲವೊಬ್ರಿಗೆ ಇರ್ತೈತಿ, ಕೆಲವೊಬ್ರಿಗೆ ಇರಂಗಿಲ್ಲ. ಅದನ್ನ ಅರ್ಥ ಮಾಡ್ಕೊಳೋ ಕೆಪಾಸಿಟಿ, ಆ ಶಕ್ತಿ, ಆ ಬುದ್ಧಿ ಆ ದೇವರು ಕೆಲವ್ರಿಗೆ ಕೊಡ್ಲಿ ಅಂತ ಹೇಳೋದು ಅಷ್ಟೇ ನೋಡ್ರಿ.
ಕಲ್ಲಂಗಡಿ ಹಾರ್ತಾ ತಿಂದತ್ತೆ ಬಿಸ್ಕಿಟ್.
ಎಲ್ಲರೂ ಜೀವನ ಚಂದ ಇರ್ಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಏನು ತೊಗೊಂಡು ಹೋಗೋದೈತ್ರಿ ಫ್ರೆಂಡ್ಸ್, ನಾವೇನು ಹಿಂದ್ಲ್ದ ಹಿಂದಕ್ಕಿಲ್ದವ್ರು ಭಾಳ ಬದುಕಿದಷ್ಟು ನಾವು ಬದುಕೋದನ್ನು ಅಷ್ಟೇ ಐತೆ. ಇರೋದ್ರೊಳಗನೆ ಹ್ಯಾಪಿಯಾಗಿರ್ಬೇಕು, ಖುಷಿಯಾಗಿರ್ಬೇಕಂತ ನಾ ಅನ್ಕೊಂತೀನಿ. ಬಟ್ ಕೆಲವು ಸಲ ಅದನ್ನು ಅದಕ್ಕೂ ಕಲ್ಲು ಹಾಕ್ತಾರೆ, ಏನು ಮಾಡೋಕೆ ಆಗಂಗಿಲ್ಲ ನೋಡ್ರಿ. ಬರ್ರಿ ಈಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಹಿಂದಕ್ಕೆ ನಿಂದ್ರ, ಅಲ್ಲೇ ಕುಡಿಯೋಣ.
ಬರೇ ಊಷ್ಟ ಬರೇ ಊಷ್ಟ ಹಾಕ್ತಾನ ಅದ್ರಾಗ.
ಅಲ್ಲಿ ನಿಂತ್ ಕುಡಿಯೋಣ, ಕುಡ್ದಿದ್ ನೀರು ಒಳಾದ್ರೆ ಬೀಳಲ್ಲ ಅಪಿಲೆ. ಆ ಶಿಸ್ತಿರೋ ಅಂದ್ರೆ ಶಿಸ್ತು ಇರೋದ್ ಕಲೀರಿ.
ಬೇಕಾ
ಕಲ್ಲಂಗಡಿ ರೀ ಇದು ತೊಗೊಂಬಂದ ಮೂರ್ನಾಲ್ಕು ದಿನ ಆಯ್ತಾ. ಎರಡು ತೊಗೊಂಬಂದಿದ್ರು ಯಜಮಾನ್ರು, ಒಂದು ತಿಂದಿದ್ವಿ ಅವಾಗ.
ಎರಡು ದಿನ ಆಯ್ತು, ಎರಡು ದಿನ ಆಯ್ತು, ಮೂರ್ ದಿನ ಇಲ್ಲ.
ಆ ನಿನ್ಗೆ ಎರಡು ದಿನ ಮೂರು ದಿನ ಗೊತ್ತಾಗುತ್ತ? ಯಾವಾಗ ತಂದಾರ ಪಪ್ಪ ಇದನ್ನ?
ಯಾರ ದಿನ ಅಂತಂದ್ರೆ
ಸತ್ತಕ್ಕ ಶಾಣೆ ಅಂತ ಹೇಳ್ತಾರಂದ್ರ ಇವ್ರ ಅಪ್ಪಗ ಮಕ್ಕಳಗ ಹೋಲಿಸ್ಬೇಕು ನೋಡ್ರಿ. ಅದು ಹಿಂಗ ಕೊಟ್ಟಿದ್ ಲಿಂಗ್ ಹಂಗೆ ಆತ. ತಮ್ದೇ ಖರೆ ಮಾಡ್ತಾರ ಅಪ್ಪ ಮಕ್ಳು ಸೇರ್ಕೊಂಡು ಒಮ್ಮೊಮ್ಮೆ.
ಇದನ್ನೆಲ್ಲ ನೆಕ್ಕೇನ್ ಮಮ್ಮಿ ಪಿಲ್ಯ ಅಗಳೇ
ಹಾ, ಕಾಳು ಬೇಕು ನೆಗ್ದಂಗ ಅದೆಲ್ಲ ಹಿಂಗ ಫ್ರಿಜ್ನಾಗ ಇಟ್ಟಿದ್ದ ಕೆಬರ್ ಕೆಬರ್ ತಿಂದಾನ್ರಿ ಕಳ್ಳ.
ಬೆಕ್ ಹೆಂಗ್ ಕದ್ ಕದ್ ಹಾಲ್ ಹಾಲ್ ಕುಡಿತೈತೆ ಹಂಗ ಇದು.
ಹಾ, ಕಾಳು ಬೇಕಿದ್ದಂಗ. ಹೌದಿಲ್ ಪಿಲ್ಯ?
ಹ್ಮ್ ಮಮ್ಮಿ ಸಣ್ಣ ಸಣ್ಣ ಪೀಸ್ ಮಾಡು.
ನಾಲ್ಕು ದಿನ ಆಗಿಲ್ಲಂತ ಎರಡು ದಿನ ಆಗ್ಯದಂತ ಒಂದು ಕನ್ನಡ ಭಾಷೆ ಕೇಳ್ರಿ. ಅದಕ್ಕೆ ರಾತ್ರಿ ಯಾವುದು ಹಗಲು ಯಾವುದು ಆಮೇಲೆ
ಸೂರ್ಯ ಮತ್ತು ಚಂದ್ರ ಅದು ತಿರ್ಲಿರ್ತೀರಲ್ಲ.
ಚಂದ ಗೊತ್ತಿಲ್ಲ ಅವನಿಗೆ.
ಚ
ಸೂರ್ಯ ಯಾವಾಗ ಬರ್ತಾನೆ ಹೇಳು?
ರಾತ್ರಿ ಆ ಸಂಧ್ಯಾಕಾಳಿ.
ಚಂದ್ರ ಯಾವಾಗ ಬರ್ತಾನೆ ಹೇಳು? ಮುಂಜಾನೆ ಒಯ್ದು ಸಂಜೆಗೆ ಮಾಡ್ತಾರ, ಸಂಜೆಗೆ ಒಯ್ದು ಮುಂಜಾನೆ ಮಾಡ್ತಾರ ನೋಡ್ರಿ ಫ್ರೆಂಡ್ಸ. ಒಟ್ಟು ನಂದೊಂದು ಎಲ್ಲಿ ಇಲ್ಲ ಅನ್ನಂಗೆ ಮಾಡ್ತಾರೆ ಮಕ್ಕಳು. ಈ ಕಲ್ಲಂಗಡಿ ಹಣ್ಣು ತಿನ್ನಕತ್ತೀವಿ, ಸ್ವಲ್ಪ ಬೆಂಡದಂಗೆ ಆಗೈತೆ ನೋಡ್ರಿ. ಅವಾಗಿಂದಾಗೆ ತಿಂದ್ರೆ ಬೇಸಿ.
ಮ ಈ ತರನೇ ಮಾಡವು, ಸಣ್ಣ ಸಣ್ಣ ಪೀಸ್ ಮಾಡಬೇಡ.
ಹ್ಞೂ ತಗೋ
ಅವ ಮೀಟೇ ತರ್ಲಿಲ್ಲ.
ಯವ್ವ, ಉಪ್ಪು ಬೇಡವ, ಹಂಗೆ ತಿನ್ನಿಸ್ತಾನ. ಈಗ ಗಿಡದ ಕೂತೀವ್ರಿ ಫ್ರೆಂಡ್ಸ. ಜಳ ಹೊಡಿತೈತಿ, ಗಾಳಿ ತಣ್ಣಗಿಲ್ಲ, ಜಳ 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 ಐತಿ. ಅದ ಒಳಗೆ ಕಂಪೇರ್ ಮಾಡಿದ್ರೆ ಒಳಗೆ ಸ್ವಲ್ಪ ಬೆಸ್ಟ್. ಸೊ ಅದು ಅನ್ನ ಅದು ಆಗ ಗ್ಯಾಪ್ನೊಳಗೆ ಸ್ವಲ್ಪ ತಿಂತೀವಿ, ಹಸಿವಿನ ಪೂರ್ತಕ್ಕೆ ಆಗುತ್ತಂತೇಳಿ. ಸೋಮವಾರ ಇವತ್ತು ಎಲ್ಲ ರಜೆ ಅದಾವ್ರಿ. ಯಜಮಾನ್ರ ಏನ ಕೆಲಸ ಐತಂತ ಹೋಗ್ಯಾರ, ಎಷ್ಟೊತ್ತಿ ಬರ್ತಾರ ಗೊತ್ತಿಲ್ಲ. ಖಾಲಿ ಚಕ್ರ ಕಟ್ಕೊಂಡು ತಿರುಗ್ತಾರ ನೋಡ್ರಿ ಯಜಮಾನಪ್ಪ. ಸೂಟಿ ಇದ್ದಾಗ ಸ್ವಲ್ಪ ಆರಾಮ್ಸೆ ಮನ್ಯಾಗ ಕುಂದ್ರಬೇಕ, ಟೈಮ್ ಸ್ಪೆಂಡ್ ಮಾಡ್ಬೇಕ ಅನ್ನೋದ ಇಲ್ಲ ಅವ್ರು ಒಟ್ಟಾರಿ. ಒಟ್ಟು ತಿರ್ಗದ್ ತಿಪ್ಪು ತಿರುಗ್ದಂಗೆ ಒಟ್ಟು ತಿರ್ಗದ ತಿರ್ಗದ ತಿರ್ಗದ. ಮೊನ್ನೆ ಅವ್ರ ದೊಡ್ಡವನ ಮಗ ಬಂದಿದ್ರು ನೋಡ್ರಿ, ಶಿವಲಿಂಗಪ್ಪಮ್ಮ ಅಂತೇಳಿ. ಇವತ್ತು ಅವ್ರದ್ದು ಹೊಳ್ಳಿ ಹಾಸ್ಪಿಟಲಿಗೆ ಬಾ ಅಂತ ಹೇಳ್ಯಾರ. ಅವ್ರನ್ನ ಕರ್ಕೊಂಡು ಹೋಗ್ಯಾರ ಏನು ಮಾಡ್ಯಾರ ಹೇಳೋದ ಇಲ್ರಿ. ಇಲ್ಲಿ ಹೋಗ್ತೀನಿ ಇಲ್ಲಿ ಬರ್ತೀನಿ ಅಂತೇಳಿ ಹೇಳೋನು ಹೋಗಲ್ಲ, ಏನು ಮಾಡಲ್ಲ. ನಾವು ಏನು ಮಾಡ್ಬೇಕು ನೋಡ್ರಿ. ಅವ್ರನ್ನೆಲ್ಲ ಸಿಟಿ ಸ್ಕ್ಯಾನ್ ಅದೆಲ್ಲ ಮಾಡ್ಬೇಕಂತ ನಂಬರ್ ಹಚ್ಚಿ ಮಾಡಕ್ಕೆ ಭಾಳ ಲೇಟ್ ಆಗುತ್ತಾ. ಅಲ್ಲಿಗೆ ಹೋಗಾರ ಏನು ಮಾಡ್ಯಾರ, ನಾನು ಫೋನ ಹಚ್ಚಿಲ್ರಿ ಅವ್ರಿಗೆ. ಕೆಲಸ ಐತಂತ ಹೋದಾರ ಅಟ್ಟೆ ಕರೆ.
ಬರ್ರಿ ಕಲ್ಲಂಗಡಿ ಹಣ್ಣು ತಿನ್ನಮಂತ. ನಂಗೆ ಇದ್ರಕಿನ್ನ ದ್ರಾಕ್ಷಿ ಹಣ್ಣು ಹೆಚ್ಚು ಇಷ್ಟ ಆತವ್ರಿ. ಮನ್ ತಂದು ಕೊಟ್ಟಿದ್ರಿ ಯಜಮಾನ್ರ. ಬಟ್ ಈ ನನ್ನ ಮಗ ಹ್ಮ್ ಫ್ರಿಜ್ನಾಗ ಏನ್ರ ತಂದಿಟ್ರೆ ಸಾಕು.
ಚೋರುನು
ಒಟ್ಟು ಇವ್ ಕಲ್ಲಂಗಡಿನ ಈಗ ನೋಡ್ರಿ ಮ್ಯಾಗ ಕೆಂಪಗೈತೆ ಇಲ್ಲ ಅಂತ ಒಂದ್ ಸ್ವಲ್ಪ ಇವು ಕಟ್ ಮಾಡ್ಸಂತ ತಂದಾರ. ಅದನ್ನ ಕೈಲಿ ಹಾಕಿ ಕೆಬ್ಬರ್ ತಿಂದಾನ.
ಔಷಧ ಮಾರ್ಲತ್ತಲ್ಲ.
ಎದಕ್ಕ
ಕಲ್ಲಂಗಡಿಗೆ ಬರೇ ನೀರ್ ಹಾಕಿರ್ತಾರೆ, ಔಷಧ ಇಲ್ಲ.
ವಿಡಿಯೋ ಕಟ್ ಮಾಡ್ಬೋದು. ಇಲ್ಲಿ ನೋಡ್ರಿ ಬ್ಯಾಳೆ ಕುದಿಸಿದ್ನೆಲ್ಲ ಅದು ಕಟ್ ಬಸ್ತಿ ನೋಡ್ರಿ. ಸದ್ಯಕ್ಕ ಜಲ್ ಅನ್ನಂಗೆ ಬಸ್ತಿ ನೋಡ್ರಿ ಫ್ರೆಂಡ್ಸ. ಒಂದನಿ ನೀರಿಲ್ಲಾರ್ದಂಗ ಬ್ಯಾಳೆನ ಈಗ ಬಸ್ಕೊಂಡಿನಿ. ಆಮೇಲೆ ಮತ್ತೆ ಒಲಿ ಮ್ಯಾಗಿಟ್ಟು ಇದಕ್ಕೆ ಏನೈತೆ ನೋಡ್ರಿ, ಸ್ವಲ್ಪ ಸಕ್ಕರೆ ಹಾಕಿನ್ರಿ. ಅಂದ್ರೆ ಒಂದು ವಾಟಿ ಇದನ್ನ ಹಾಕಿನಿ, ಕಡ್ಲೆಬೇಳೆ ಹಾಕಿನ್ರಿ. ಅದಕ್ಕೆ ಒಂದು ಅರ್ಧಕ್ಕಿನ ಹೆಚ್ಚಿಗೆ ಬೆಲ್ಲ ಇತ್ತು, ಒಂದು ಅರ್ಧದ ಮ್ಯಾಗ ಸಕ್ಕರೆ ಹಾಕಿ ನೋಡ್ರಿ. ಬೆಲ್ಲ ಖಾಲಿ ಐತ್ರಿ ಫ್ರೆಂಡ್ಸ, ನಾವು ಸಜ್ಜಕದು ಭಾಳ ಮಾಡ್ತೀವಲ್ಲ, ಹಂಗಾಗಿ ಲಗುಟ್ ಖಾಲಿ ಆಗ್ಬಿಡ್ತು ಬೆಲ್ಲ. ಸೊ ಎರಡು ಸಕ್ಕರೆ ಮತ್ತು ಬೆಲ್ಲ ಎರಡೂ ಕೂಡ ಈಗ ಮಿಕ್ಸ್ ಮಾಡಿ ನೋಡ್ರಿ. ಇದೇ ಫಸ್ಟ್ ಟೈಮ್ ಈ ಥರ ಮಾಡ್ತಿರುವಂಥದ್ದು. ಸೊ ಇದು ಎರಡು ಕೂಡ್ಸಿದಾದ್ಮ್ಯಾಗ ಇದೊಂದು ಸ್ವಲ್ಪ ಬೇಯ್ಬೇಕು ನೋಡ್ರಿ. ಅನ್ನನೂ ಕೂಡ ಆಗೈತೆ ನೋಡ್ರಿ. ಸೊ ಇವಾಗ ಸಾರಿಗೆ ರೆಡಿ ಮಾಡ್ಕೊಳಕ ಇಲ್ಲಿ ಒಣ ಕೊಬ್ಬರಿನ ಈ ಥರ ಕಟ್ ಮಾಡ್ಕೊಂಡಿನಿ ರೀ. ಹಂಗೆ ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ, ಬೆಳ್ಳುಳ್ಳಿ ಸುಲಿದು ಅದಾವ. ಸೊ ಇವು ಮೂರೂ ಈಗ ಫ್ರೈ ಮಾಡ್ಕೋಬೇಕ್ರಿ ಕಟ್ಟಿನ ಸಾರು ಮಾಡಕ್ಕೆ.
ನೋಡಿರಿ ಫ್ರೆಂಡ್ಸ, ಈ ಸದ್ಯಕ್ಕೆ ನಾನು ಹೋಳ್ಗೆ ಮಾಡಿ ನೋಡಿರಿ. ಮೆತ್ತನು ಬಿಸಿ ಬಿಸಿ ಹೋಳ್ಗೆ ಸ್ಮೂತಾಗಿ ಮಾಡಿದ್ದೆ ನೋಡಿರಿ. ಬಟ್ ತುಪ್ಪ ಇರಲಿಲ್ಲ ಮನೆಯೊಳಗೆ, ಹಂಗಾಗಿ ನೆವ್ದಿ ಅದೆಲ್ಲನೂ ತೋರಿಸಿ ಇವಾಗ ಎಲ್ಲರೂ ಕೂತು ಊಟ ಮಾಡತ್ತೀವಿ ನೋಡಿರಿ. ಯಜಮಾನ್ರು ಬಂದಿಲ್ಲ, ಏನೋ ಕೆಲಸ ಐತಂತ ಹೋಗಿದ್ರು. ಮಕ್ಳು ಕರ್ಕೊಂಡು ಊಟ ಮಾಡತ್ತೀನಿ ನಾನೇ. ಜಾಸ್ತಿ ಮಾಡೋಕೆ ಹೋಗಿಲ್ಲ ರೀ, ಮತ್ತು ಬ್ಯಾಸ್ಗೆ ಐತಿ, ಆಮೇಲೆ ಬಿರುಸುನು ಆದಂಗೆ ಆಗ್ತಾವೆ ಅಂತೇಳಿ ಒಂದು ವಾಟಿನೇ ಹಾಕಿದ್ದೆ ನಾನು ಬ್ಯಾಳಿನ. ಕಟ್ಟಿನ ಸಾರು, ಅನ್ನ ಮತ್ತು ಹಪ್ಪಳ ಕರ್ದಿದ್ದೇನೆ ರೀ, ಹಾಗೆ ಹೋಳ್ಗೆ. ಇದಿಷ್ಟು ಇವತ್ತಿಂದ ಅಡುಗೆ ನೋಡಿರಿ ಫ್ರೆಂಡ್ಸ. ಹೋಳಿ ಹುಣ್ಣಿಮೆ ಸ್ಪೆಷಲ್ ಅಂತ ಹೇಳ್ಬೋದು. ಮತ್ತೇನು ಜಾಸ್ತಿ ನಾನು ಆಮೇಲೆ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ ರೀ ಫ್ರೆಂಡ್ಸ. ಒಂದು ಸ್ವಲ್ಪ ತಲೆನೋವು ಕೂಡ ಲೈಟಾಗಿ ಇತ್ತು. ಸೊ ಮಗಳು ಕೂಡ ಊಟ ಮಾಡ್ತಿದ್ದಾಳೆ ನೋಡ್ರಿ. ಬಟ್ ಹೋಳ್ಗೆ ಜೊತೆಗೆ ತುಪ್ಪ ಇದ್ರೇ ಮಸ್ತ್ ಟೇಸ್ಟ್ ಕೊಡ್ತೈತಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತು ಫ್ರೆಂಡ್ಸ? ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಆ ವಿಡಿಯೋಗೊಂದು ಲೈಕ್ ಕೊಡಿರಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಮನೆಗಿದ್ದ ಒಂದು ಏನೋ ಎಫರ್ಟ್ ಹಾಕಿ ಏನೋ ಒಂದು ಕಷ್ಟ ಪಡಕತ್ತೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ ರೀ.
ಸ್ನೇಹಿತರೆ, ಎಲ್ಲೋ ಒಂದ್ ಕಡೆ ಹೋಗೋದೈತ್ರಿ, ಹಂಗಾಗಿ ಮತ್ತೆ ಡ್ರೆಸ್ ಹಾಕೊಂಡಿದ್ದೆ ನಾನು, ಮತ್ತು ಅದು ಕ್ಯಾನ್ಸಲ್ ಆಯಿತು. ಜೊತೆಗ ದುಡ್ಡು ಕೂಡ ಬಂದು ನೋಡ್ರಿ, ನೀವು ನೋಡ್ತಿರ್ಬೋದು. ಇದು ನನ್ನ ಪುಟ್ಟ ಆದಾಯ ನೋಡ್ರಿ. ಎದ್ರು ಅಂತಂದ್ರ ಇವು ಮುನ್ನೂರ ಇಪ್ಪತ್ತೈದು ರೂಪಾಯಿ ಅದಾವ್ರಿ. ಸೊ ಇವು ದುಡ್ಡು ಎದ್ರುವಪ್ಪ ಅಂತಂದ್ರ ನಾನು ಬ್ಲೌಸ್ ಹೊಲ್ ಕೊಟ್ಟಿದ್ದೆ ನೋಡ್ರಿ. ಇಲ್ಲಿ ಕೆಳಗಡೆ ಲಕ್ಷ್ಮಿ ರತ್ತಿಗೆ ಒಂದು ಐದು ಜಂಪರನ್ನ ನಾವು ಹೊಲ್ ಕೊಟ್ಟಿದ್ದೆ. ಸೊ ಐದು ಜಂಪರ್ದ ದುಡ್ಡು ಎಷ್ಟಂದ್ರ ಒಂದ್ ಜಂಪರಿಗೆ ಅರವತ್ತೈದು ರೂಪಾಯಿ ತೊಗೊಂಡೀನ್ರಿ ನಾನು. ಅಂದ್ರ ಅಸ್ತರ
ಚಂಗೆ ಚಂಗೆ.
ಅಸ್ತರ ಹಾಕಿಲ್ಲ, ಹಂಗೆ ಹಿಂಗೆ ಸಾದಾ ಜಂಪರ್ ಅಂತಾರಲ್ಲ ಆ ಥರನೇ ನಾನು ಹೊಲಿದು ತೊಗೊಂಡಿರುವಂಥ ದುಡ್ಡು ನೋಡ್ರಿ. ಸ್ವಲ್ಪ ಲಗುಟ್ ಕೊಡಲಿಲ್ಲ ಅವರ, ಜಂಪರ್ನ ಹೊಲ್ದು ಕೊಟ್ಟಿನಿ, ಅದ್ರ ಲೇಟಾಗಿನೇ ಬಂತು. ಮತ್ತು ಹಿಂಗೆ ನೋಡ್ರಿ, ಏನಾದರೂ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ಅದ್ರಾಗ ನಮ್ಮಂಥವ್ರು ಸ್ವಲ್ಪ ಮಷಿನ್ ಹೊಲಿಯೋರಿದ್ವಪ್ಪ ಅಂತಂದ್ರೆ ಸ್ವಲ್ಪ ಬ್ಲೌಸ್ ತೊಗೊಂಡೋಗೋದು ಲಗುಟ್ ಒಯ್ದು ಬಿಡ್ತಾರೆ. ಮತ್ತು ನಾವು ಲಗುಟ್ ಹೊಲಿದ್ಕೊಳ್ಳಿಕ್ಕಂದ್ರೆ ಯಾವಾಗ ಹೊಲಿತಿ ಯಾವಾಗ ಹೊಲಿತಿ ಅಂತ ಕೇಳ್ತಿರ್ತಾರೆ. ಆದ್ರೆ ದುಡ್ಡಂತೂ ಅವ್ರು ಯಾವಾಗ ಕೊಟ್ರೆ ನಾವು ಅದ್ರ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಂಡು ಇಸ್ಕೋಬೇಕಾಗ್ತದ. ಸೊ ಫೈನಲಿ ನನ್ನ ದುಡ್ಡು ಬಂತು ನೋಡ್ರಿ, ಮುನ್ನೂರ ಇಪ್ಪತ್ತೈದು ರೂಪಾಯಿ. ಸೊ ಇದನ್ನ ನಾನು ತುಂಬಾನೇ ಕಷ್ಟಪಟ್ಟು ಗಳಿಸಿರುವಂಥ ಅಮೌಂಟ್ ಇದು. ಒಂದೊಂದು ರೂಪಾಯಿಗೂ ಕೂಡ ಶ್ರಮ ಇದ್ದೇ ಇರ್ತೈತಿ. ಸೊ ಭಾಳ ಅಂದ್ರೆ ಭಾಳ ಆತ್ಮತೃಪ್ತಿ ಐತಿ. ನಾನು ಖರ್ಚು ಮಾಡ್ಲಿಕ್ಕಂದ್ರೂ ಬಲ ಇಲ್ಲ. ಒಂದೊಂದು ಸರಿಗ ನಾವು ದುಡಿಲಿಕ್ಕಂದ್ರೂ ಕೂಡ ನಮ್ಮ ಜಂಪರ್ನ ನಾವೇ ಹೊಲ್ಕೋತೀವಿ ನೋಡ್ರಿ. ಅದು ನನಗೆ ಆದಾಯಕ್ಕಿನ್ನ ಉಳಿತಾಯನೇ ದೊಡ್ಡ ಒಂದು ಉಳಿತಾಯ ಅಂತ ಹೇಳ್ತಾರೆ ಒಬ್ಬೊಬ್ರು. ಅದು ಹೇಳತ್ನ್ಯಾಗ ಸ್ವಲ್ಪ ಗದ್ದಲ ಮದ್ಲ ಮಾಡ್ತೀನಿ, ನಿಮ್ಗೆ ಅರ್ಥ ಆಗಿರ್ಬೋದು ಅಂತ ಅನ್ಕೋತೀನಿ. ನಾವು ದುಡಿಲಿಕ್ಕಂದ್ರೂ ಇರೋದ್ರೊಳಗನೆ ಸ್ವಲ್ಪ ಎಲ್ಲನೂ ಇದು ಮಾಡ್ಕೊಂಡು ಹೋಗ್ತೀವಲ್ಲ, ಅದೇ ದೊಡ್ಡ ಉಳಿತಾಯ ಅಂತ ಕೇಸಿ ಹೇಳ್ತಾರ. ಇದನ್ನ ನಾನು ತೆಗೆದಿಡ್ತೀನಿ ಫ್ರೆಂಡ್ಸ, ದುಡ್ಡನ್ನು ಕೂಡಿಡ್ತೀನಿ. ಯಾಕಂದ್ರೆ ಈಗ ನಾನು ತಿಂಗಳಿಗೆ ಎರಡು ಸಾವಿರ ರೂಪಾಯಿನ ದುಡ್ಡನ್ನು ನಾನು ಕಟ್ಟಬೇಕಾ. ಸೊ ಹಾಗಾಗಿ ಎಲ್ಲದಕ್ಕೂ ನಾನು ಸ್ವಲ್ಪ ಇವಾಗೆಲ್ಲ ಹತ್ತಿಟ್ಕೊಂತೇನೆ ಹೊಂಟೀನಿ ರೀ ಫ್ರೆಂಡ್ಸ. ನಿಮಗೆ ಗೊತ್ತು ನನ್ನ ಲೈಫ್ ಹೆಂಗೈತೆ ಅಂತೇಳಿ. ಸೊ ಇದರಿಂದ ತೊಗೊಂಡ್ರೆ ಒಂದು ಟಾಪು ಬರ್ಬೋದು. ನನ್ನ ಹತ್ರ ಇವಾಗ ಸ್ವಲ್ಪ ಎಲ್ಲ ಹಳೆವಾದನ ಅದಾವು. ನೀವು ಹೇಳ್ತಿರ್ತೀರಿ ಬೇರೆ ಬೇರೆ ಬಟ್ಟೆ ಹಾಕೋರಿ, ಅದೊಂದೇ ಬಟ್ಟೆ ಬಿಟ್ಟರೆ ಬೇರೆ ಇರಲ್ಲನೋ ಅಂತೇಳಿ. ಸೊ ಇವಾಗ ಆಮೇಲೆ ಯಾವಾಗಾರ ತೊಗೊಂಡ್ರೆ ಆಯ್ತಾ ನಂಗೆ ಅನಿಸ್ಬಿಡ್ತೈತಿ. ಮೊದಲೆಲ್ಲ ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆಕ ಇವಾಗ ತಿಂಗಳಿಗೆ ಒಂದು ಎರಡು ಸಾವಿರ ಮೂರು ಸಾವಿರ ಬಂದ್ಬಿಟ್ರೆ ನನ್ಗೆ ಬೇಕಾಗಿರುವಂಥ ಬಟ್ಟೆ ತೊಗೋಬೋದು, ಬೇಕಾಗಿರುವಂಥ ಏನೋ ಒಂದು ವಸ್ತು ತೊಗೊಂಡು ಆರಾಮಾಗಿರ್ಬೋದಪ್ಪ ಅಂತ ಅನಿಸ್ತಿತ್ತು. ಬಟ್ ಅವಾಗಿನ ಸಿಚುವೇಶನ್ಗೂ ಈಗಿನ ಸಿಚುವೇಶನ್ಗೂ ಸುಮಾರು ವ್ಯತ್ಯಾಸಗಳು ಇದಾವೆ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಜೀವನ ಹೆಂಗೆ ಬರುತ್ತೆ ನೋಡ್ರಿ ನಮ್ಗೆ ಒಂದೊಂದು ಸರಿಗ ಗೊತ್ತೇ ಆಗಂಗಿಲ್ಲ. ಅದ್ರದ್ದು ಹೆಂಗೆ ಬರ್ತಾ ಹಂಗ ತೊಗೊಂತ ಹೋಗ್ಬಿಡ್ಬೇಕಾಗ್ತದ.
ಏ ಅಪ್ಪಲ್ಲಿ
ನಾನು ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಯೂಟ್ಯೂಬ್ ಮಾಡ್ತೀನಿ, ಅದ್ರ ಜೊತೆಗೆ ಈ ಥರದ್ದು ಕೂಡ ನಾನು ಸಣ್ಣ ಪುಟ್ಟ ಆದಾಯ ಮಾಡ್ಕೊಂಡ್ರೆ ನನ್ನ ಲೈಫಿಗೆ ನನ್ನ ಫ್ಯಾಮಿಲಿಗೆ ಒಳ್ಳೇದಾಗ್ತದೆ ನೋಡ್ರಿ ಫ್ರೆಂಡ್ಸ. ಬಟ್ ಯಾರು ಕೂಡ ಏನು ಕೆಲಸ ಮಾಡೋಕ್ಕಾಗ್ಲಿಕ್ಕಂದ್ರೂ ಹೌಸ್ ವೈಫ್ ಇದ್ದರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ನಮಗೆ ಅರಿವಿಲ್ಲದೆ ಇರೋ ಥರ ನಾವು ಕೂಡ ಉಳಿತಾಯ ಮಾಡ್ತಿರ್ತೀವಿ, ನೀವು ಉಳಿತಾಯ ಮಾಡ್ತಿರ್ತೀರಿ, ಬಟ್ ಅದು ನಿಮ್ಗೆ ಗೊತ್ತಾಗ್ತಾ ಇರಂಗಿಲ್ಲ. ಸೊ ಸಣ್ಣ ಪುಟ್ಟ ಹೊಲ್ಗಿ ಗೊತ್ತಿರೋರು, ನೀವು ಮಷಿನ್ ಇತ್ತಪ್ಪ ಅಂದ್ರೆ ನಿಮ್ಮ ಹೊಲ್ಗೆ ನೀವೇ ಹಾಕೋತಿರ್ತೀರಿ. ಇಲ್ಲ ಒಂದೇನೋ ಅಡ್ಗೆ ಮಾಡ್ಬೇಕಂತ ಅನ್ಕೋತೀರಿ, ಒಂದೇನೋ ಒಂದು ಪದಾರ್ಥ ಕಮ್ಮಿ ಇರ್ತೈತಿ, ಸೊ ಹೋಲ್ ಬಿಡು ಅಂತೇಳಿ ಇದ್ದಿದ್ರಾಗ ಅಡುಗೆ ಮಾಡ್ತಿರ್ತೀರಿ. ಏನೋ ಒಂದು ಒಟ್ಟ ಎಲ್ಲದ್ರಾಗೂ ಹೆಣ್ಮಕ್ಳು ನಾವು ಉಳಿತಾಯ ಮಾಡೋದಕ್ಕೆ ಏಕ್ ನಂಬರ. ಬಟ್ ಅದನ್ನ ನಮ್ಮ ತರಕಿಗೆ ಬಂದಿರಂಗಿಲ್ಲ ಅಷ್ಟೇ ನೋಡ್ರಿ. ವಿಡಿಯೋದೊಳಗೆ ಮತ್ತೇನಿಲ್ಲ ಫ್ರೆಂಡ್ಸ. ಮಧ್ಯಾಹ್ನ ಮಾಡಿದ್ದು ಹೋಳಿಗೆ ಏನ ಅನ್ನ ಮತ್ತು ಆಂಬ್ರ ಎಲ್ಲ ಅದಾವು. ಬೇಕಾರ ಒಂಚೂರು ಬಿಸಿ ಬಜ್ಜಿ ಮಾಡ್ತೀನಿ, ಅದು ಇಲ್ಲ ಅಂತಂದ್ರೆ ಇಲ್ಲ ನೋಡ್ರಿ. ತಲೆ ಸಿಕ್ಕಾಪಟ್ಟೆ ನೋವು ಅಂದ್ರೆ ನೋವು ಆಕತೈತಿ ಇವತ್ತಂದ್ರು ಕೂಡ. ಸರಿಗ ಅನ್ನೆಸೆಸಿಟಿ ತಲೆನೋವು ಅನ್ನೋದು ಚಾಲು ಆಗ್ಬಿಡ್ತೈತಿ. ಅದು ಲೈಫ್ ಲಾಂಗ್ ಇರುವಂಥದ್ದೇ ಬಿಡ್ರಿ, ಅದ್ರೊಳಗೇನು ಸುಧಾರಣೆ ಅಂತ ಏನು ಆಗಂಗಿಲ್ಲ. ಕೆಲವು ಸಲ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತೇಳಿ ಇದ್ದದ್ದನ್ನ ಮತ್ತು ಜೈ ಅನ್ಕೋತ ಹೋಗ್ಬಿಡೋದು, ಏನು ಮಾಡೋಕ್ಕಾಗಂಗಿಲ್ಲ ನೋಡಿ ಫ್ರೆಂಡ್ಸ. ಎಲ್ಲದಕ್ಕೂ ಏನೋ ಒಂದು ಔಷಧಿ ಐತಿ. ನಮ್ಮ ಹಣೆ ಬರ ಅನ್ನೋ ಒಂದು ಮಾ ಪದಕ ಮತ್ತು ಸ್ವಭಾವ ಅನ್ನೋ ಒಂದು ಪದಕ ಔಷಧಿ ಅನ್ಕೋರು ಇಲ್ಲ ಇಲ್ಲ ನೋಡ್ರಿ ಫ್ರೆಂಡ್ಸ. ಈ ವಿಡಿಯೋನ ಮತ್ತು ಏನೂ ಕಂಟಿನ್ಯೂ ಮಾಡಂಗಿಲ್ಲ, ಏನು ಕಂಟೆಂಟು ಇಲ್ಲ, ಮತ್ತು ಏನೂ ವಿಡಿಯೋನೂ ಇಲ್ಲ, ಅಡುಗೆನೂ ಇಲ್ಲ. ತಲೆನೂ ಸಿಕ್ಕಾಪಟ್ಟೆ ನೋವು ನನಗೆ. ಆಲ್ರೆಡಿ ನಾನು ನಿನ್ನೆನೇ ಒಂದು ವಿಡಿಯೋ ಎಡಿಟಿಂಗ್ ಮಾಡಿ ಪ್ರೈವೇಟಿಗೆ ಹಾಕಿಟ್ಟಿದ್ದೆ. ಇವತ್ತಿನ ದಿನ ವಿಡಿಯೋ ಒಂದೇ ಆಯಿತು. ಸೊ ನಿನ್ನೆ ಅಡ್ವಾನ್ಸಾಗಿ ಮಾಡಿರೋ ಒಂದು ಒಂದು ವಿಡಿಯೋನ ಮತ್ತು ಈ ಒಂದು ವಿಡಿಯೋನ ಎರಡು ಮಂಗಳವಾರ ದಿನ ಹಾಕ್ತೀನಿ ರೀ. ಇವತ್ತು ಸೋಮವಾರ ಸಾಯಂಕಾಲ ಸ್ವಲ್ಪ ಯಜಮಾನ್ರದ್ದು ರಜೆ ಇತ್ತು, ಏನೋ ಒಂದು ಕೆಲಸ ಇತ್ತಂತ ಹೋಗ್ಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಅವರಿಗೆ ಟೈಮ್ ಇಲ್ಲ, ಬೇರೆ ಕಡೆ ಎಲ್ಲೋ ಹೋಗಿದ್ದಾರೆ.
ಕಡಲೆಕಾಳು, ಉಪ್ಪು, ಬಹಿಷ್ಕರು, ಚಾಕು,
ಸೊ ಇಷ್ಟೇ ನೋಡ್ರಿ.
ಬರ್ತಂಡು, ಕೂರ್ಸೋದು, ಓಟು,
ಹೆಂಗೆ ಅನ್ಸುತ್ತೆ ವಿಡಿಯೋದ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಕೆಲವು ಸಲ ಏನೇನೋ ವಿಚಾರ ಮಾಡ್ತೀವಿ, ಏನೇನೋ ಇದು ಮಾಡ್ಕೊಂಡ್ಬಿಡ್ತೀವಿ, ಬಟ್ ಅಂದ್ರೆ ನಾವು ಅನ್ಕೊಂಡಿರೋ ಥರ ಲೈಫ್ ಹೋಗಂಗಿಲ್ಲ ನೋಡ್ರಿ.
ಬಸ್ಸು,
ಲೈಫ್ ಹೆಂಗೆ ಹೋಗುತ್ತಾ ಹಂಗೆ ನಾವು ಬೇಕಾಗುತ್ತಾ. ನಾವು ಎಷ್ಟೇ ಧೈರ್ಯವಂತರದೀವಿ, ನಾವು ಎಷ್ಟೇ ಜೋರಾಗಿ ಮಾತಾಡ್ತೀವಿ, ನಾವು ಎಷ್ಟೇ ತಿಳುವಳಿಕೆ ಇದ್ದವ್ರು ಅದೀವಿ ಅಂತಂದ್ರೂ ನಮಗೂ ಕೂಡ ಒಬ್ರು ಸಮಾಧಾನ ಮಾಡೋರು, ನಮಗೂ ಕೂಡ ಒಂದು ತಿಳುವಳಿಕೆ ಹೇಳೋರು ನಮಗಂತೂ ಇರಲೇಬೇಕಾಗ್ತದ.
ಮೊಸರು, ಹಾರ್ದಿಕ, ಚಾಕ್ ಐತೆ, ಕಂಪ್ಯೂಟರ್ ಕಂಪ್ಯೂಟರ್ ಐತೆ.
ಯಾರು ಕೂಡ ಹಂಡ್ರೆಡ್ ಪರ್ಸೆಂಟ್ ಯಾರು ಕೂಡ ಇರಂಗಿಲ್ಲ. ಏನೋ ಒಂಥರ ಫ್ರೆಂಡ್ಸ. ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆನೆ ಎಂಡ್ ಮಾಡಕತ್ತೀನಿ.
ಸಂಜೆ ಕಲೆಕ್ಟರ್ ಐತೆ, ರಿಸ್ಕ್ ಐತೆ,
ಸೊ ಸಣ್ಣ ಪುಟ್ಟ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡ್ಬೇಕಂತ ಕೇಸ್ ಅನ್ಕೊಂಡಿದ್ದೆ, ಬಟ್ ನೆಕ್ಸ್ಟ್ ವಿಡಿಯೋದಾಗ ಆ್ಯಡ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಚಾಕ್
ಮತ್ತೆ ಸಿಗೋಣ, ಬಾಯ್. ಧನ್ಯವಾದಗಳು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ.
ಬಂಡೆ ಬರ್ತಿತ್ತು.
ಬಾಯ್.